ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇದೇ ಸೆಪ್ಟೆಂಬರ್ ಹದಿನೇಳಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ತುಂಬುತ್ತೆ. ಎಪ್ಪತ್ತೈದು ವರ್ಷ ಆದಮೇಲೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಮುಂದುವರಿತಾರಾ ಇಲ್ವಾ ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಮುಂದೆ ಯಾರು ಪ್ರಧಾನಿ ಆಗಬಹುದು ಅನ್ನುವಂಥ ಚರ್ಚೆ ಶುರುವಾಗೋಗಿದೆ. ಆ ಪೈಕಿ ಪ್ರಮುಖವಾಗಿ ಕೇಳ್ಬರ್ತಿರುವಂಥ ಹೆಸರು ಕೇಂದ್ರದ ಸಾರಿಗೆ ಸಚಿವರಾದಂತಹ ನಿತಿನ್ ಗಡ್ಕರಿ ಅವ್ರದ್ದು. ಇನ್ನೊಂದು ವಿಷಯ ಕೇಳ್ಬರ್ತಿದೆ, ಅದೇನಪ್ಪಾ ಅಂತಂದ್ರೆ ನಿತಿನ್ ಗಡ್ಕರಿ ಅವರ ಬಗ್ಗೆ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಪ್ಸೆಟ್ ಆಗಿದ್ದಾರೆ ಅಂತ. ಯಾಕೆ ಅಪ್ಸೆಟ್ ಆಗಿದ್ದಾರೆ? ಜೊತೆಗೆ ಒಂದೊಮ್ಮೆ ಪರಿಸ್ಥಿತಿ ಹೀಗೇ ಮುಂದುವರೆದ್ರೆ, ಗಡ್ಕರಿ ಅವರು ತಮ್ಮ ನಿಲುವನ್ನ ಬದಲಿಸ್ಕೊಳ್ಳದೆ ಇದ್ರೆ, ಮೋದಿ ಮತ್ತು ಶಾ ನಡೆಗಳನ್ನ ಅನುಸರಿಸದೇ ಇದ್ರೆ, ಅವರಿಗೆ ಇತ್ತೀಚೆಗಷ್ಟೇ ರಾಜೀನಾಮೆ ನೀಡಿದ ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಗೆ ಬಂದಂತಹ ಗತಿಯೇ ಬರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ರಾಷ್ಟ್ರೀಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ವೀಕ್ಷಕರೇ, ಇದೊಂದು ಬಹಳ ವಿಶಿಷ್ಟವಾದಂತಹ ಅಥವಾ ಇಂಟ್ರೆಸ್ಟಿಂಗ್ ಆದಂತಹ ಬೆಳವಣಿಗೆ. ಏನಪ್ಪಾ ಅಂದರೆ, ಕೇಂದ್ರದ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಆರ್ ಎಸ್ ಎಸ್ನ ಪರಮನಿಷ್ಠರು, ಮೂಲ ಬಿಜೆಪಿಗರು. ಆದರೂ ಕೂಡ ಅವರು ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹಾದಿಯಲ್ಲಿ ಸಾಕ್ತಿದ್ದಾರೆ ಎನ್ನುವಂಥ ಅನುಮಾನಗಳು ಬಂದಿದ್ದಾವೆ. ಈ ಅನುಮಾನ ಬೇರೆಯವ್ರಿಗೆ ಬಂದಿದ್ದಾವೆ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಂದಿದೆಯಂತೆ. ಅದೇ ಕಾರಣಕ್ಕೆ ನಾನಾ ರೀತಿಯ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಮೊದಲಿಗೆ ನಿತಿನ್ ಗಡ್ಕರಿ ಅವ್ರ ಬಗ್ಗೆ ನೋಡೋದಾದ್ರೆ, ಪ್ರಧಾನಿ ಮೋದಿ ಸಂಪುಟದ ಪ್ರಮುಖ ಸಚಿವ, ಆರ್ ಎಸ್ ಎಸ್ ಬೆಂಬಲವುಳ್ಳಂತಹ ನಾಯಕ, ಆರ್ ಎಸ್ ಎಸ್ಗೆ ನಿಷ್ಠೆ ಉಳ್ಳಂತಹ ನಾಯಕ, ನೇರ ಮತ್ತು ನಿಷ್ಠೂರ ಮಾತುಗಳಿಗೆ ಹೆಸರುವಾಸಿ ಆಗಿರುವಂತಹ ನಾಯಕ. ಅದಲ್ಲದೆ ನಿತಿನ್ ಗಡ್ಕರಿ ಬಹಳ ಮುಕ್ತವಾಗಿ ಎಲ್ಲರ ಜೊತೆ ಬೆರೀತಾರೆ ಅನ್ನುವಂಥ ಮಾತುಗಳು ಕೂಡ ಇವೆ. ವಿಶೇಷವಾಗಿ ವಿಪಕ್ಷದವರ ಜೊತೆ ಕೂಡ ಅವರು ಅಷ್ಟೇ ಮುಕ್ತವಾಗಿ ಬೆರೀತಾರೆ. ಗುಣಕ್ಕೆ ಮತ್ಸರ ಇರಬಾರ್ದು ಅನ್ನುವ ನಿಟ್ಟಿನಲ್ಲಿ ವಿಪಕ್ಷಗಳ ನಾಯಕರನ್ನು ಕೊಂಡಾಡ್ತಾರೆ ಅನ್ನುವಂಥ ಮಾತುಗಳು ಇವೆ. ಈ ಎಲ್ಲ ಕಾರಣಗಳಿಂದಾಗಿ ಒಂದೊಮ್ಮೆ ಸೆಪ್ಟೆಂಬರ್ ಹದಿನೇಳರ ನಂತರ ನರೇಂದ್ರ ಮೋದಿ ಅವರು ಪ್ರಧಾನಿ ಹುದ್ದೆಯನ್ನು ತ್ಯಜಿಸಿದ್ರೆ ಆ ಸ್ಥಾನಕ್ಕೆ ನಿತಿನ್ ಗಡ್ಕರಿ ಅವರು ಬರಬಹುದು, ಬರುವ ಸಾಧ್ಯತೆಗಳು ಹೆಚ್ಚು ಅಂತ ಹೇಳಲಾಗ್ತಿದೆ. ಅದಕ್ಕೆ ಇನ್ನೂ ಒಂದಷ್ಟು ಕಾರಣಗಳಿದ್ದಾವೆ. ನಾನು ಹೇಳಿದ್ನಲ್ಲ, ಆರ್ ಎಸ್ ಎಸ್ ಬೆಂಬಲ ಅವ್ರಿಗಿದೆ ಅಂತ. ಅದಲ್ಲದೆ ಹಿರಿತನ ಇದೆ. ಹಿಂದೆ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅನುಭವ ಇದೆ. ಮಹಾರಾಷ್ಟ್ರ ಸರ್ಕಾರದಲ್ಲಿ ಕೆಲಸ ಮಾಡಿದ್ದಾರೆ, ಕೇಂದ್ರದ ಸಚಿವರ ಕೆಲಸ ಮಾಡಿದ್ದಾರೆ. ಸೊ ಈ ರೀತಿಯ ಅನುಭವ, ಹಿರಿತನ, ಪಕ್ಷನಿಷ್ಠೆ, ಸಂಘನಿಷ್ಠೆ ಇವೆಲ್ಲ ಇರೋದ್ರ ಜೊತೆಗೆ ವಿಪಕ್ಷಗಳ ಜೊತೆಗೂ ಕೂಡ ಅವರು ಗುಡ್ ಬುಕ್ಸ್ ಅಲ್ಲಿ ಇರೋದ್ರಿಂದ ಅವರನ್ನ ಮಾಡಿದ್ರೆ ಒಳಿತು ಅನ್ನುವಂಥ ಲೆಕ್ಕಾಚಾರ ಆರ್ ಎಸ್ ಎಸ್ ಅಲ್ಲೂ ಬಂದಿರಬಹುದು ಅಂತ ಹೇಳಲಾಗ್ತಿದೆ. ಇದಲ್ಲದೆ ನಿತಿನ್ ಗಡ್ಕರಿ ಅವರು ಸ್ವತಃ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಅವರು ವಿಪಕ್ಷ ನಾಯಕರ ಜೊತೆಗೆ, ಮುಖ್ಯವಾಗಿ ಕಾಂಗ್ರೆಸ್ ನಾಯಕರ ಜೊತೆಗೆ ಅವರು ಸಾಫ್ಟ್ ಕಾರ್ನರ್ನ ಹೊಂದಿದ್ದಾರೆ. ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮೆಚ್ಚುಗೆಯ ಮಾತನ್ನ ಆಡಿದ್ದಾರೆ. ಈ ತರದ ಚರ್ಚೆಗಳೆಲ್ಲ ಆಗ್ತಾ ಇದ್ದಾವೆ. ಈಗ ಅವರು ಕಾಂಗ್ರೆಸ್ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದಾರೆ ಅಥವಾ ರಾಹುಲ್ ಗಾಂಧಿ ಬಗ್ಗೆ ಮೃದು ಧೋರಣೆ ತಳೆದಿದ್ದಾರೆ ಅಂದ್ರೆ ಕಾಂಗ್ರೆಸ್ಗೆ ಹೋಗೇ ಬಿಡ್ತಾರೆ ಅಂತ ಅಲ್ಲ, ಅಥವಾ ಕಾಂಗ್ರೆಸ್ ಇವರನ್ನ ಪ್ರಧಾನಮಂತ್ರಿ ಮಾಡಿ ಅಂತ ಬೆಂಬಲ ನೀಡ್ಬಿಡುತ್ತೆ ಅಂತ ಅಲ್ಲ. ಅಧಿಕೃತವಾಗಿ ಅವ್ಯಾವೂ ಆಗಲ್ಲ. ಆದ್ರೆ ರಾಜಕಾರಣದಲ್ಲಿ ಯಾವಾಗ ಯಾವ ಪರಿಸ್ಥಿತಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ವಿಪಕ್ಷಗಳು ಮೌನವಾಗಿದ್ರೆ ಅದೇ ಮಹದುಪಕಾರ. ಸೊ ನಿತಿನ್ ಗಡ್ಕರಿ ಅವರು ಪ್ರಧಾನಿ ಆಗಬೇಕು ಅಂದ್ರೆ ಈಗಿರುವ ಪರಿಸ್ಥಿತಿಲಂತೂ ಎನ್ ಡಿ ಎ ಮೈತ್ರಿಕೂಟ ಇರೋದು, ಬರೇ ಬಿಜೆಪಿಯ ಸರ್ಕಾರ ಅಲ್ಲ, ವಿಪಕ್ಷಗಳ ಸಹಕಾರ ಬೇಕೇ ಬೇಕು. ಈ ಸಂದರ್ಭದಲ್ಲಿ ಯಾವ್ಯಾವುದೋ ವಿಷಯಗಳು ಬರ್ಬೋದು, ತಾವು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಡ್ಡಿ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವರು ಲಿಬರಲ್ ಆಗ್ತಾ ಇದ್ದಾರೆ, ಸಾಫ್ಟ್ ಕಾರ್ನರ್ ಅನ್ನ ಹೊಂದಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಿದ್ದಾವೆ. ಇದರಿಂದ ಗಡ್ಕರಿ ಅವ್ರ ಬಗ್ಗೆ ಮೋದಿ ಮತ್ತು ಅಮಿತ್ ಶಾ ಮೊದಲಿಗಿಂತ ಹೆಚ್ಚಿನ ಅನುಮಾನದಿಂದ ನೋಡ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಯಾಕಪ್ಪ ಅಂದ್ರೆ ಈಗ ಸೆಪ್ಟೆಂಬರ್ ಹದಿನೇಳರ ನಂತರ ಮೋದಿ ಕೆಳಗಿಳಿದೇ ಆದ್ರೆ ಆಬ್ವಿಯಸ್ಲಿ ನಿತಿನ್ ಗಡ್ಕರಿ ಅವರ ಹೆಸರು ಮುಂಚೂಣಿಯಲ್ಲಿರುತ್ತೆ. ಆರ್ ಎಸ್ ಎಸ್ ಅವರನ್ನ ಬೆಂಬಲಿಸೋ ದೃಷ್ಟಿಯಿಂದ ಅವರಿಗೆ ಹೆಚ್ಚು ಅವಕಾಶಗಳು ಇರ್ತವೆ, ಅವರ ಆಗುವ ಸಾಧ್ಯತೆಗಳು ಹೆಚ್ಚಿರ್ತವೆ. ಅದಕ್ಕೋಸ್ಕರ ಈಗಲೇ ಅವರ ಏನು ಅವ್ರ ಮೇಲಿದೊಂದು ಆರೋಪ, ಅವರು ವಿಪಕ್ಷಗಳ ಜೊತೆಗೆ ಸಾಫ್ಟ್ ಕಾರ್ನರ್ ಹೊಂದಿದ್ದಾರೆ, ಅವ್ರ ಜೊತೆಗೆ ಕೈ ಕೈ ಕುಲಾಯಿಸ್ತಾರೆ ಅನ್ನುವಂತಹ ಒಂದು ಮಾತಿದೆಯಲ್ಲ, ಇದನ್ನೇ ಮುಂದಿಟ್ಕೊಂಡು ಮೋದಿ ಮತ್ತು ಅಮಿತ್ ಶಾ ಜಗದೀಪ್ ಧನ್ಕರ್ ಅವರಿಗೆ ಹೇಗೆ ಮಾಡಿದ್ರೋ ಅದೇ ರೀತಿ ನಿತಿನ್ ಗಡ್ಕರಿ ಅವ್ರಿಗೂ ಮಾಡಬಹುದು ಅಂತ ಹೇಳಲಾಗ್ತಿದೆ. ಬಟ್ ಅದು ಅಷ್ಟು ಸುಲಭ ಅಲ್ಲ. ಯಾಕೆಂದ್ರೆ ಜಗದೀಪ್ ಧನ್ಕರ್ ಕಾಂಗ್ರೆಸ್ನಿಂದ ಬಂದವರು, ಅವರ ಆಯ್ಕೆ ಮೋದಿ ಮತ್ತು ಅಮಿತ್ ಶಾ ಅವರದು, ಆರ್ ಎಸ್ ಎಸ್ ಅಲ್ಲ. ಬಟ್ ನಿತಿನ್ ಗಡ್ಕರಿ ಅವರ ಆಯ್ಕೆ ಹಿಂದೆ ಅವರನ್ನ ಮಹಾರಾಷ್ಟ್ರದಲ್ಲಿ ಸಚಿವರನ್ನಾಗಿ ಮಾಡಿದ್ದು, ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ದು, ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡಿದ್ದು ಎಲ್ಲವೂ ಕೂಡ ಆರ್ ಎಸ್ ಎಸ್ನ ಆಯ್ಕೆಗಳು. ಹಾಗಾಗಿ ಆರ್ ಎಸ್ ಎಸ್ನ ಅನುಮತಿ ಅಥವಾ ಒಪ್ಪಿಗೆ ಇಲ್ಲದೆ ಮೋದಿ ಮತ್ತು ಅಮಿತ್ ಶಾ ಗಡ್ಕರಿ ಅವ್ರ ಬಗ್ಗೆ ಯಾವ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಒಟ್ಟಿನಲ್ಲಿ ಮೋದಿ ಅಮಿತ್ ಶಾ ಒಂದು ಕಡೆ, ಗಡ್ಕರಿ ಅವರು ಇನ್ನೊಂದು ಕಡೆ ಅನ್ನೋ ಪರಿಸ್ಥಿತಿ ಆಗಿದೆ. ಇವರ ಸಂಬಂಧಗಳ ನಡುವೆ ಬಿರುಕು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಗಡ್ಕರಿ ಮತ್ತು ಮೋದಿ ನಡುವಿನ ಸಂಬಂಧ ಮೊದಲಿಂದನೂ ಅಷ್ಟಕ್ಕಷ್ಟೇ. ಫಾರ್ ಎಕ್ಸಾಂಪಲ್, ನಿತಿನ್ ಗಡ್ಕರಿ ಅವರು ಹಿಂದೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ ಎಲ್ಲ ರಾಜ್ಯಗಳ ಬಿಜೆಪಿ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನ ಕರೆದಿದ್ರು. ಆಗ ನರೇಂದ್ರ ಮೋದಿ ಗುಜರಾತ್ನಲ್ಲಿ ಮುಖ್ಯಮಂತ್ರಿ ಆಗಿದ್ರು. ರಾಷ್ಟ್ರೀಯ ಅಧ್ಯಕ್ಷರು ಕರೆದ ಸಭೆಗೆ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಂತಹ ಮೋದಿ ಬರಲಿಲ್ಲ, ಭಾಗವಹಿಸಲಿಲ್ಲ. ಆಗ್ಲಿಂದನೂ ಮನಸ್ತಾಪ ಇತ್ತು, ಅಂದ್ರೆ ಹಿಂದೆಯಿಂದನೂ ಇತ್ತು. ಅದೇ ಮನಸ್ತಾಪದ ಕಾರಣಕ್ಕೋಸ್ಕರನೇ ಮೋದಿ ಗಡ್ಕರಿ ಕರೆದ ಸಭೆಗೆ ಬಂದಿರಲಿಲ್ಲ. ಇದಾದ್ಮೇಲೆ ಎರಡ್ ಸಾವಿರದ ಹದಿಮೂರರಲ್ಲಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸುವ ಸಂದರ್ಭದಲ್ಲಿ ನಿತಿನ್ ಗಡ್ಕರಿ ಅವರು ವಿರೋಧ ಮಾಡಿದರು. ಅವರು ಎಲ್ ಕೆ ಅಡ್ವಾಣಿ ಅವರನ್ನ ಮಾಡಿ, ಎಲ್ ಕೆ ಅಡ್ವಾಣಿ ಅವರು ಪಕ್ಷಕ್ಕೆ ಬಹಳ ದುಡಿದಿದ್ದಾರೆ, ಅಡ್ವಾಣಿ ಮತ್ತು ವಾಜಪೇಯಿ ಅವರ ಕಾರಣಕ್ಕೋಸ್ಕರ ಇವತ್ತು ದೇಶದಲ್ಲಿ ಬಿಜೆಪಿ ಇದೆ, ಹಾಗಾಗಿ ಅಡ್ವಾಣಿ ಅರ್ಹ ವ್ಯಕ್ತಿ, ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಿ ಅಂತೇಳಿ ನಿತಿನ್ ಗಡ್ಕರಿ ಹೇಳಿದ್ರು. ಇದು ಅವರಿಬ್ಬರ ನಡುವಿನ ಮನಸ್ತಾಪವನ್ನ ಮತ್ತಷ್ಟು ಹೆಚ್ಚಿಸಿತ್ತು. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಗಡ್ಕರಿ ಅವರನ್ನ ಸಂಪುಟಕ್ಕೆ ತೆಗೆದುಕೊಳ್ಳಿಕ್ಕೆ ಮೋದಿ ಅವರಿಗೆ ಇಷ್ಟ ಇರಲಿಲ್ಲ. ಆದರೆ ವಿಧಿ ಕೂಡ ಇರಲಿಲ್ಲ, ಬೇರೆ ದಾರಿ ಇರಲಿಲ್ಲ. ಆರ್ ಎಸ್ ಎಸ್ ಅವರನ್ನ ತೆಗೆದುಕೊಳ್ಳೇಬೇಕು ಅಂತ ಹೇಳಿತ್ತು. ತೆಗೆದುಕೊಂಡು ಪ್ರಮುಖ ಖಾತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನ ಕೊಟ್ಟರು. ಅನಂತರದಲ್ಲಿ ಗಡ್ಕರಿ ಬೇರೆ ಸಚಿವರ ಥರ ಇರಲಿಲ್ಲ, ಅವ್ರ ಇಲಾಖೆಯಲ್ಲಿ ಅವ್ರದೇ ತೀರ್ಮಾನ, ಹಾಗೆ ನಡ್ಕೊಂಡು ಬಂದರು. ಮೋದಿ ಅವ್ರಿಗೆ ಆ ನಂತರದಲ್ಲಿ ಏನೋ ಹೇಳ್ಬೇಕಿದ್ರೆ ಹೇಳ್ಬೇಕು ಅನ್ನೋದು ಬಿಟ್ರೆ ಮೋದಿ ಕೇಳಿ ನಾನು ಡಿಸಿಷನ್ ಮಾಡ್ತೀನಿ ಅನ್ನುವಂಥ ಸಚಿವ ಆಗಿರಲಿಲ್ಲ. ಆರಂಭದಿಂದಲೂ ಸ್ವಂತಿಕೆಯನ್ನು ಉಳಿಸ್ಕೊಂಡು ಬಂದಂತಹ ನಾಯಕ ಆಗಿದ್ರು. ಇದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಇದು ಕ್ರಮೇಣ ಅವರ ಮೋದಿ ಮತ್ತು ಗಡ್ಕರಿ ನಡುವೆ ಇದ್ದಂತಹ ಅಂತರವನ್ನು ಹೆಚ್ಚಿಸ್ತಾ ಹೆಚ್ಚಿಸ್ತಾ ಬಂತು. ಈಗ ಪ್ರಧಾನಮಂತ್ರಿ, ಮುಂದಿನ ಪ್ರಧಾನಮಂತ್ರಿ ಯಾರು, ಒಂದೊಮ್ಮೆ ಮೋದಿ ಕೆಳಗಿಳಿದ್ರೆ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ ಬಿಜೆಪಿಯಲ್ಲಿ. ಆ ಸ್ಥಾನಕ್ಕೆ ಗಡ್ಕರಿ ಅವರು ಹೆಸರು ಕೇಳಿ ಬರ್ತಿರೋದ್ರಿಂದ ಸಹಜವಾಗಿ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಅದು ಇಷ್ಟ ಆಗಿಲ್ಲ. ಈ ನಡುವೆ ಅವರ ಈ ಲಿಬರಲ್ ಆಗಿರ್ತಾರಲ್ಲ, ಆ ಗುಣವನ್ನೇ ಇಟ್ಕೊಂಡು ಅವರನ್ನ ಅಣಿಯುವ ಕೆಲಸ ಆಗ್ತಿದೆ ಅಂತೇಳಿ ಚರ್ಚೆಗಳು ಆಗ್ತಿದ್ದಾವೆ ದೆಹಲಿ ಮಟ್ಟದಲ್ಲಿ. ಇವು ಆರಂಭಿಕ ಹಂತದಲ್ಲಿ ಈಗೆಲ್ಲ ಆಗ್ತಿದೆ. ಇದಕ್ಕೆ ಏನು ಬಹಳ ಪುಷ್ಟಿ ಕೊಡುವಂತಹ ಮತ್ತೆ ಬಹಳ ಗಟ್ಟಿಯಾದಂತಹ ದಾಖಲೆಗಳು ಏನೂ ಇಲ್ಲ. ಅಂದರೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ಬಿಟ್ಟಿದ್ದಾರೆ ಅಂತಾಗ್ಲಿ ಅಥವಾ ಬಿ ಜೆ ಪಿಗೆ ದ್ರೋಹ ಮಾಡ್ತಿದ್ದಾರೆ ಅನ್ನುವಂತಹ ಯಾವ ಆಧಾರವೂ ದಾಖಲೆಯೂ ಸಾಕ್ಷ್ಯವೂ ಇಲ್ಲ. ಅದರಿಂದಾಗಿ ಅಷ್ಟು ಸುಲಭ ಅಲ್ಲ ಗಡ್ಕರಿ ಅವ್ರ ಮೇಲೆ ಕ್ರಮ ಕೈಗೊಳ್ಳೋದು. ಬಟ್ ಆದರೆ ಮೋದಿ ಮತ್ತು ಅಮಿತ್ ಶಾ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ. ಸದ್ಯದ ರಾಷ್ಟ್ರೀಯ ಬಿ ಜೆ ಪಿಯಲ್ಲಿ ಅಂಥ ಪರಿಸ್ಥಿತಿ ಇದೆ. ಅದರಿಂದಾಗಿ ಮುಂದೆ ಏನಾಗುತ್ತೆ ಅಂತ ಅಷ್ಟು ಸುಲಭಕ್ಕೆ ಹೇಳೋಕ್ಕಾಗಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಗಡ್ಕರಿ ಅವ್ರ ಬಗ್ಗೆ, ಮೋದಿ ಶಾ ಬಗ್ಗೆ, ಒಟ್ಟಾರೆ ನಡೀತಿರುವಂಥ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.